ಇದು ಪಾದಯಾತ್ರೆಯ ಎರಡನೇ ದಿವಸ. ನೀವು ಬೆಳಗಿನಿಂದಲೂ ಸಹ ನೋಡ್ಬೋದು, ಬಹಳ ಯಶಸ್ವಿಯಾಗಿ ನಡೀತಿದೆ. ಈ ಪಾದಯಾತ್ರೆಯ ಮೂಲ ಉದ್ದೇಶ ಏನು, ಜಿಲ್ಲೆಯವರು ಇದಾರಲ್ಲ ಸೋಕಾಲ್ಡ್ ಲೀಡ್ರು, ದಾದಾಗಿರಿ ನಡೆಸ್ತಾವ್ರಲ್ಲ ಅಣ್ಣತಮ್ಮದಿರು, ಅವ್ರಿಗೆ ತಕ್ಕ ಪಾಠವನ್ನ ನಮ್ಮ ಜೆ ಡಿ ಎಸ್ ಮತ್ತೆ ಬಿಜೆಪಿಯವರು ಕಲ್ಸೇ ಕಲಿಸ್ತಾರೆ ಅಂತೇಳಿ ಏನು ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತೆ ಕುಮಾರಣ್ಣವರು ನಿನ್ನೆ ಏನು ಶಬ್ದ ತೊಟ್ಟಿದ್ದಾರೆ. ಈ ಪಾದಯಾತ್ರೆ ಮೈಸೂರು ತಲುಪೋದ್ರೊಳಗಡೆ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯಿಂದ ಇಳಿತಾರೆ. ಯಾವುದೇ ಕಾರಣಕ್ಕೂ ಅವರು ಸಿಎಂ ಸ್ಥಾನದಿಂದ ಮುಂದುವರಿಯಲು ಬಿಡಲ್ಲ ಅಂತ ಹೇಳಿ ನಮ್ಮ ಪಾದಯಾತ್ರೆಯ ಮೂಲ ಉದ್ದೇಶ. ಇದಕ್ಕೆ ನಮ್ಮ ಅಣ್ಣತಮ್ಮದಿರ್ತರ ಬಿಜೆಪಿ ಮತ್ತೆ ಜೆಡಿಎಸ್ ಕಾರ್ಯಕರ್ತರು ಬಹಳ ಯಶಸ್ವಿಯಾಗಿ ನಡೀತಿದ್ದಾರೆ. ಅವರು ಎರಡು ದಿವಸದಿಂದ ನಿದ್ದೆ ಬಿಟ್ಟಿದ್ದಾರೆ. ಅವ್ರೇನು ಸಮಾರಂಭಗಳು ಮಾಡ್ತಿದ್ದಾರೆ, ನಮ್ಗೆ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡೋ ತರ ಮಾಡ್ತಾವ್ರೆ. ಇವೆಲ್ಲ ಡಿಸ್ಕೋ ಡಾನ್ಸ್ ಯಾವ್ದು ಅಭಿವೃದ್ಧಿ ಮಾಡಿಲ್ಲ ಇವರು. ಏನು ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡು, ವಾಲ್ಮೀಕಿ ಜನಾಂಗದಲ್ಲಿ ಏನು ದುಡ್ಡು ತಿಂದಿದ್ದಾರೆ, ತೇಗಿದ್ದಾರೆ, ಅದನ್ನ ಕಕ್ಸಕ್ಕೋಸ್ಕರ ಈ ಪಾದಯಾತ್ರೆ. ದಯವಿಟ್ಟು ನೀವು ಮಾಧ್ಯಮದವರು ಬಹಳ ಯಶಸ್ವಿಯಾಗಿ ನಮ್ಗೆ ಸಹಕಾರ ಕೊಡ್ತಿದ್ದೀರಾ. ನಿಮ್ಗಳಿಗೆ ಎಲ್ಲ ಅಧಿಕಾರ ಇದೆ ಜನಗಳ ಹತ್ರ ತರ್ಲಿಕ್ಕೆ ಇವರ ಭ್ರಷ್ಟಾಚಾರವನ್ನ. ನಾನು ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ಅವರು ನಾಲ್ಗೆಯಲ್ಲಿ ಹಿಡಿತ ಇಟ್ಕೊಂಡು ಮಾತಾಡ್ಬೇಕು. ನೀವು ಮುಂದೆ ಈ ರಾಜ್ಯದ ಸಿಎಂ ಆಗೋ ಅವಕಾಶಗಳು ಇದೆ, ರಾಜಕೀಯ ಬರುತ್ತೆ ಹೋಗುತ್ತೆ. ಏನು ನಮ್ಮ ಸರ್ವೋಚ್ಚ ನಾಯಕರು ಕುಮಾರಣ್ಣವ್ರ ಮೇಲೆ ಇದೇ ರೀತಿ ದುರಹಂಕಾರದ ಮಾತುಗಳನ್ನ ನಡೆಸಿದ್ರೆ ನಾವು ಜೆಡಿಎಸ್ ಮತ್ತೆ ಬಿಜೆಪಿ ಪಕ್ಷದವರು ಸನ್ಮಾನ್ಯ ವಿಜಯೇಂದ್ರ ಅವ್ರ ಬಗ್ಗೆನೂ ಬಹಳ ಅವಳ ಅವಹೇಳನಕಾರವಾಗಿ ಮಾತಾಡಿದ್ದಾರೆ. ನಾವ್ಯಾರು ಸುಮ್ಮನೆ ಇರಲ್ಲ. ದಯವಿಟ್ಟು ನೀವು ಮಾತಿನಲ್ಲಿ ಹಿಡ್ತಾ ಇಟ್ಕೊಳ್ಳಿ, ರಾಜಕೀಯ ಏನಿದೆಯೋ ಮಾತಾಡಿ. ಫಸ್ಟ್ ಏನ್ ಈ ಹಗರಣಗಳಾಗಿದೆ ಅದನ್ನು ಉತ್ತರ ಕೊಡಿ, ಆಮೇಲೆ ನಮ್ಮ ನಾಯಕರುಗಳ ಮೇಲೆ ಆರ್ಭಟ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಿರ್ತೀವಿ. ಇನ್ನ ಆರೇಳು ದಿವಸ ನಡೀತದ ಪಾದಯಾತ್ರೆ.
ಆ ವಿಶೇಷವಾಗಿ ಮಹಿಳೆಯರು ಸಹ ನೋಡಿ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಮಹಿಳೆಯರು ಗೋ ಬ್ಯಾಕ್
ನೀವು ಯಾವ ಮಟ್ಟಕ್ಕೆ ಈ ಕಟ್ಟೆ ಹೊಡೆದಿದೆ, ದ್ವೇಷದ ಕಟ್ಟೆ ಹೊಡೆದಿದೆ, ಈ ಭ್ರಷ್ಟಾಚಾರದ ಕಟ್ಟೆ ಹೊಡೆದಿದೆ ಅಂತ ನೀವು ಇದರಲ್ಲೇ ನೋಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ರಿಗೂ. ಎಲ್ರಿಗೂ ಒಳ್ಳೇದಾಗಲಿ.
ಕಾಂಗ್ರೆಸ್ ಪಕ್ಷ ಗೋ ಬ್ಯಾಕ್ ಕುಮಾರಸ್ವಾಮಿ ನೀನ್ ಹೋಗು ಅಂತ ಏನ್ ಹೇಳ್ತಿದ್ರು, ಕಮ್ ಬ್ಯಾಕ್ ಅಂತ ಹೇಳಿ ಮೂರ್ ಲಕ್ಷ ಲೀಡ್ ಕೊಟ್ಟು ಈಗ ಕುಮಾರಣ್ಣ ಹೆಜ್ಜೆ ಇಡ್ತಿದಂಗೆ ಎಷ್ಟು ಮಳೆ, ಆ, ಎಷ್ಟು ಮಂದಹಾಸ, ಹಸಿರು, ಜನಕ್ಕೆ ಎಷ್ಟು ಉಲ್ಲಾಸ ತಂದ್ಕೊಟ್ಟಿದೆ ಅಂದ್ರೆ ಇದನ್ನ ಇತಿಹಾಸದಲ್ಲೇ ಮರೆಯಕ್ಕಾಗಲ್ಲ. ಪ್ರತಿ ಸಲ ಕುಮಾರಸ್ವಾಮಿ ಅವ್ರು ಗೆದ್ದಾಗ ಇಡೀ ಆ, ಜ- ಜೀವನ ಪೂರ್ತಿ ತುಂಬಾ ಸಂತೋಷದಿಂದ ಇರುವಂತದ್ನ ಮಾಡ್ಕೊಟ್ಟಿದ್ದಾರೆ ಕುಮಾರಣ್ಣ ಅವರು. ಹೆಜ್ಜೆ ಇಟ್ಟಂಗೆಲ್ಲ ತುಂಬಾ ಖುಷಿ.
ನರೇಂದ್ರ ಮೋದಿ ಜಿಗೆ, ಶ್ರೀಕಾಂತ್ ರಾಮಚಂದ್ರ ಗೌಡ್ರಿಗೆ.